ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ KTC silks ಅವರ ಬ್ಯೂಟಿಫುಲ್ ಆಗಿರುವಂಥ ಪ್ಯೂರ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ನೋಡೋಣ. ಸೊ ಈ ವಿಡಿಯೋದಲ್ಲಿ ನೋಡುವಂಥ ಕಲೆಕ್ಷನ್ಸ್ ಏನಿದೆ ಎಲ್ಲ pure Mysore silk sari collections ಆಗಿರುತ್ತೆ ವಿತ್ ಸಿಲ್ಕ್ ಮಾರ್ಕ್ ಜೊತೆಗೆ. ಇನ್ನು ಇವ್ರ ಬಗ್ಗೆ ಹೇಳಿದರೆ ಇವರೇ ಬಂದ್ಬಿಟ್ಟು ಲಾಸ್ಟ್ 50 ಇಯರ್ಸಿಂದನೂ ಕೂಡ ವೀವರ್ಸ್ ಆಗಿರ್ತಾರೆ, ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ತಾರೆ. ಸೊ ಲಾಸ್ಟ್ 50 ಇಯರ್ಸಿಂದನೂ ಇವರು ಏನು ಶಾಪ್ಸ್ಗೆ ಕಲೆಕ್ಷನ್ಸ್ನ ಕೊಡ್ತಾ ಇರ್ತಾರೆ. ಬಟ್ ಲಾಸ್ಟ್ 10 ಇಯರ್ಸಿಂದ ಸೊ ಸಿಂಗಲ್ ಬೈಸ್ಗೂ ಕೂಡ ಅವೈಲೇಬಲ್ ಇರುತ್ತೆ. ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿ ಶಿಡ್ಲಘಟ್ಟ ರೋಡು, ಚಾಮರಾಜಪೇಟೆ, ಚಿಕ್ಕಬಳ್ಳಾಪುರದಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ಇವ್ರದ್ದು ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ಕೂಡ ನಂಬರ್ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ complete address, details, contact number ಕೂಡ ಕೊಟ್ಟಿರ್ತೀನಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೂಡ ರೀಚ್ ಆಗ್ಬೋದು. ಟೋಟಲ್ ಆಗಿ 4 ಫ್ಲೋರ್ಸ್ ಇದೆ. ಸೊ ಎಲ್ಲ ಫ್ಲೋರ್ಸಲ್ಲೂ ನಿಮಗೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ತುಂಬ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇದೆ. So pure silk sari collections ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಎಲ್ಲ ಬಂದ್ಬಿಟ್ಟು pure Mysore silk sari collections, ಅಂದರೆ ಕ್ರೇಪ್ ಕಲೆಕ್ಷನ್ಸು. ಸೊ ಬೆಸ್ಟ್ ಪ್ರೈಸಲ್ಲಿ ಅವೈಲೇಬಲ್ ಇದೆ. ಬಲ್ಕ್ ಪ್ರೈಸ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ ಕಲೆಕ್ಷನ್ಸ್ ನೋಡ್ಕೊಬರೋಣ.
Mysore crepe collection.
Mysore silk Crepe selection, pure Mysore crepe silk, 120 gram.
Okay. Okay. Mysore crepe 120 ಗ್ರಾಮಲ್ಲಿ ಬರುತ್ತೆ. ಸ್ಯಾರಿ ಶೈನಿಂಗು ಮತ್ತು ಸ್ಯಾರಿ ಇದು ಥಿಕ್ನೆಸ್ ಎಲ್ಲ ನೀವು ನೋಡ್ಬೋದು, ಸೂಪರ್ ಆಗಿದೆ.
120 ಗ್ರಾಮಲ್ಲಿ ಬರುತ್ತೆ.
ಸೊ ಈ ಸ್ಯಾರಿ ಓಪನ್ ಮಾಡ್ತೀರಾ?
ಮಾಡ್ತೀವಿ.
ಸ್ವಲ್ಪ ಓಪನ್ ಮಾಡಿ. ಚೆನ್ನಾಗಿದೆ. ಇದೆಲ್ಲ ನಿಮ್ದೇನೆ ನೇಯ್ಗೆ ಆಗಿರುತ್ತಾ?
ನಮ್ಮದೇ ನೇಯ್ಗೆ.
ಹಾಂ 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 ವಾವ್, ಬ್ಯೂಟಿಫುಲ್. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಏನು ಪ್ರೈಸಲ್ಲಿ, ಸಾರಿ, ಎಷ್ಟು ಗ್ರಾಮಿಂದ ಶುರು ಆಗುತ್ತೆ ಸರ್ ನಿಮ್ಮ ಹತ್ರ?
60 ಗ್ರಾಮಿಂದ 120ವರೆಗೂ, 60, 80, 100, 120 ಗ್ರಾಮು ನಾಲ್ಕು ವೆರೈಟಿನೂ ಮಾಡ್ತೀವಿ.
ವಾವ್, ಬಾಡಿ ಡಿಸೈನ್ ತೋರಿಸಿ.
ಪಲ್ಲು ಹೊಸ್ದಾಗಿ ಮಾಡಿದ್ದೀವಿ, ಇದು ಸ್ಪೆಷಲ್ ಡಿಸೈನು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಓಕೆ, ವಾವ್, ಬ್ಯೂಟಿಫುಲ್.
ಸೀರೆ ಎಲ್ಲ ಈ ಕಲರ್ ಬರುತ್ತೆ.
ಹಿಂಗೆ ಕೊಡಿ. ಹಾಂ, ನೈಸ್. ಕಲರ್ ಕೂಡ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
ನಾವು ಒಂದೊಂದ್ರಲ್ಲಿ 15 15 ಕಲರ್ ಮಾಡಿಸ್ತೀವಿ.
ಹಾಂ, ಓಕೆ. ಸ್ಯಾರಿ ಗ್ರಾಮ್ ಬಂದ್ಬಿಟ್ಟು ಇದೇ ಮೇಲೆ ಇಟ್ಬಿಡಿ. ಸ್ಯಾರಿ ಗ್ರಾಮ್ ಬಂದ್ಬಿಟ್ಟು ಎಷ್ಟು ಬರುತ್ತೆ?
120 ಗ್ರಾಮ್ ಇದು.
60 ಗ್ರಾಮಿಂದ 120 ಗ್ರಾಮ್ವರೆಗೂ ನಿಮ್ಮ ಹತ್ರ ಅವೈಲೇಬಲ್ ಇದೆ ಅಲ್ವಾ ಸರ್?
ಹೌದು.
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ?
4,500ದಿಂದ 10,000ದವರೆಗೂ.
ವಾವ್, 4,500ದಿಂದ 10,000ದವರೆಗೂ ಕ್ರೇಪ್ ಕಲೆಕ್ಷನ್ಸು. ಇದು ನೋಡ್ತಿರ್ಬೋದು, ಸ್ಯಾರಿ ಜರಿ ವೀವಿಂಗ್ ಆಗಲಿ, ಸ್ಯಾರಿ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಶೈನಿಂಗ್ ಕೂಡ I think observe ಆಗ್ತಿದೆ ಅಂತ ಅನ್ಕೊಳ್ತೀನಿ ವಿಡಿಯೋದಲ್ಲಿ. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಇದೆಲ್ಲ ಮತ್ತೆ ಇವ್ರದ್ದೇ ನೇಯ್ಗೆ ಆಗಿರುತ್ತೆ. ಎಷ್ಟು ಡಿಸೈನ್ಸ್ ಕೊಡ್ತಿದ್ದೀರಾ ಸರ್? ಎಷ್ಟು ಡಿಸೈನ್ಸ್ ನೇಯ್ಗೆ ಆಗ್ತಿದೆ ನಿಮ್ಮಿಂದ?
10 ಡಿಸೈನ್ ಕೊಡ್ತೀವಿ ಮೇಡಮ್.
10 ಡಿಸೈನ್ಸ್. ಎವ್ರಿ ಡಿಸೈನ್ಸ್ ಎಷ್ಟು?
10 ಡಿಸೈನು, ಒಂದೊಂದು ಡಿಸೈನಲ್ಲಿ 15 ಕಲರ್
ಓಕೆ, ಒಂದೊಂದು ಡಿಸೈನ್ 15 ಕಲರ್ ಕೊಡ್ತೀರಾ.
ಕೊಡ್ತೀವಿ.
ಸೂಪರ್.
15 ಕಲರ್ವರೆಗೂ ನಾವು ಮಾಡಿಸ್ತೀವಿ.
ವಾವ್, ಇದು ನೋಡಿ 3D concept ಅಲ್ಲಿ ವಿತ್ ಪಿಕಾಕ್ ಡಿಸೈನ್ ಬಂದಿರುತ್ತೆ. ಚೆನ್ನಾಗಿದೆ, ಸೂಪರ್. ಓಕೆ ಓಕೆ ಸರ್, ತೆಗ್ದ್ಬಿಡಿ ಆಗೋದು ಮೇಡಮ್. ಇದು ಸರ್?
ಇದು 3D ಸೀರೆ, Mysuru crepe pure silk
okay, ಹಾಂ ಹಾಂ, 3D collections super ಆಗಿದೆ. ಓಕೆ, ಹಾಂ,
ಸೀರೆ. ಇದು ಪಲ್ಲು.
ಓಕೆ, ಕಲರ್ಸ್ ಅವೈಲೇಬಲ್ ಇದೆ ಸರ್ ಇದರಲ್ಲಿ?
ಇದರಲ್ಲೇ ಕಲರ್ಸ್ 15 ಕಲರ್ ಮಾಡಿಸ್ತೀವಿ. ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿ.
ಮ್ಯಾಂಗೋ ಬಾರ್ಡರ್ ಬಂದು, ಹಾಂ, ಎವರ್ಗ್ರೀನ್ ಯಾವಾಗ್ಲೂ.
ಮ್ಯಾಂಗೋ ಬಾರ್ಡ್ರ್. ಹಾಂ,
ಓಕೆ, ಕಲರ್ಸ್ ಹಾಕ್ಬಿಡಿ ಸರ್. ವಿತ್ ಸ್ಟ್ರೈಪ್ಸ್ ಬಂದಿರುತ್ತೆ ನಿಮಗಿದು.
ಸ್ಟ್ರೈಪ್ಸು.
ಓ, ಬೇರೆ ಬೇರೆ ಡಿಸೈನ್ ಇದೆ ಅಲ್ವಾ ಇದರಲ್ಲಿ?
ಇಲ್ಲ, ಎಲ್ಲ 3Dನೇ ಇದು.
3D but designs ಒಂದೊಂದು ಸ್ಟ್ರೈಪ್ಸಲ್ಲಿ ಇರುತ್ತೆ, ಒಂದೊಂದು ಇದರಲ್ಲಿದೆ.
ಇಷ್ಟೇ ಹಾಕ್ಲಾ, ಉದ್ದಕ್ಕೆ ಹಾಕ್ಲಾ ಹಿಂಗೆ ನೋಡಿ.
ಪ್ಲೇನ್. ಓಕೆ ಓಕೆ, ಫಸ್ಟಿಗೆ ತೋರಿಸಿದ್ದು ಆಲ್ ಓವರ್ ಸ್ಟ್ರೈಪ್ಸ್ ಇತ್ತು ನಿಮಗೆ. ಇದು ಬಂದ್ಬಿಟ್ಟು ನಿಮಗೆ stripes with pen.
3D
ಹಾಂ, ಇದೆಲ್ಲ ಕಾನ್ಸೆಪ್ಟು ನಿಮಗೆ 3D ಕಾನ್ಸೆಪ್ಟಲ್ಲಿ ಇರುತ್ತೆ. ಸೊ ಇದು ನೋಡ್ಬೋದು, ಇದೆಲ್ಲ ಪ್ಲೇನು ವಿತ್ ಬಾರ್ಡರು. ಕಲರ್ಸ್ ಎಲ್ಲ ಸೂಪರ್ ಕಲರ್ಸ್ ಇದೆ. ಇದು ನೋಡಿ, ಪಿಂಕ್ ವಿತ್ ಬ್ಲೂ ಕಾನ್ಸೆಪ್ಟಲ್ಲಿ ಬಂದಿದೆ, red with green, super. Okay, ಇದೆಲ್ಲ 120.
120 ಗ್ರಾಮ್.
ಹ್ಞೂ ಹ್ಞೂ ಸಣ್ಣ ಜರಿ ಬಾರ್ಡರ್ ವಿವಿಂಗಲ್ಲಿದೆ, ಸೂಪರ್. ಸಣ್ಣ ಬಾರ್ಡರ್ ವಿವಿಂಗು ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆ್ಯಕ್ಚುಲಿ ನಿಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೈಸ್. ಇದು ಆಲ್ ಓವರ್ ಸ್ಟ್ರೈಪ್ಸ್ ಓಪನ್ ಮಾಡಿರಲ್ಲ ಅದರಲ್ಲಿ ಅಲ್ವಾ ಇದು? ಓಕೆ, ಇದು stripes yellow with black concept. Hockey sir, ಮೇಲೆ ಹಾಕ್ಬಿಡಿ, ಇಲ್ಲೇ ಹಾಕ್ಬಿಡಿ. ಸೂಪರ್ ಆಗಿದೆ ಸರ್ ಇದು.
ಹಿಂಗೆಲ್ಲ ಯಾಕತ್ತೆ ಇದು.
ಚೆನ್ನಾಗಿದೆ ಅಲ್ಲ? ಸೂಪರ್. ಕಲರ್ಸ್ ಎಲ್ಲ ನೋಡ್ಕೊಳ್ಳಿ, ಪ್ರತಿಯೊಂದು ಸ್ಯಾರಿನೂ ಕೂಡ ತುಂಬ ಚೆನ್ನಾಗಿದೆ.
Pure Mysore silk, crepe Mysore silk.
ಹೌದು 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 ಹೌದು, ಚೆನ್ನಾಗಿದೆ ಸರ್. ಇದು ನಿಮಗೆ ಪ್ಲೇನಲ್ಲಿ ಬಂದಿರೋದು ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ ಸ್ಯಾರಿ. ಸೊ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ. ಶಾಪ್ ಬಂದ್ಬಿಟ್ಟು ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಚಿಕ್ಕಬಳ್ಳಾಪುರದಲ್ಲಿ ಲೊಕೇಟ್ ಆಗಿರುತ್ತಲ್ಲ.
ಚಿಕ್ಕಬಳ್ಳಾಪುರದಲ್ಲಿ, ಬ್ಯಾಂಗ್ಳೂರಿಂದ 60 kilometre, international airport road.
Bangalore. ಹಾಂ, ಸೊ ಇದರಲ್ಲಿ ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ, ಕಲರ್ಸ್ ಅವೈಲೇಬಲ್ ಇರುತ್ತೆ.
ಕಲರ್ಸ್ ಅಲ್ಲ, 15 15 ಕಲರ್ ಇರುತ್ತೆ.
ಹಾಂ, ಓಕೆ, ಹೇಳಿ.
ತೆಗಿಯಮ್ಮ.
ಇದು ಹಾಂ, ವಿತ್ ಚೆಕ್ಸ್ ಪ್ಯಾಟರ್ನ್ ಬಂದಿರುತ್ತೆ.
ಇದು pure Mysore silk with 1 inch checks pattern.
ಹ್ಞೂ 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 ಹ್ಞೂ
ಇದು ಸೀರೆ, ಇದು ಪಲ್ಲು, ಇದು ಬ್ಲೌಸು. ಇದು 120 ಗ್ರಾಮಲ್ಲಿ ಬರುತ್ತೆ.
ಹ್ಞೂ 120 ಗ್ರಾಮಲ್ಲಿದೆ. ಓಕೆ, ಸರಿ ಸರ್.
ಹೌದು,
ಸೊ ಇವ್ರ ಹತ್ರ 60 ಗ್ರಾಮಿಂದನೂ ಅವೈಲೇಬಲ್ ಇದೆ.
60ಯಿಂದ 120ವರೆಗೂ ಇದೆ.
ನಾನೆಲ್ಲ ಒಂದು ಸ್ವಲ್ಪ ಹೈ ಗ್ರಾಮಿಂದು ತೋರಿಸ್ತಾ ಇದ್ದೆ, ಅಂದರೆ ಸ್ವಲ್ಪ ಜಾಸ್ತಿ 120 ಗ್ರಾಮಿಂದು, 100 ಅಬೋ ಗ್ರಾಮಿಂದು ತೋರಿಸ್ತಾ ಇರೋದಿಲ್ಲಿ. Yellow with maroon combination, evergreen combination, checks pattern 1 inch checks ಇರುತ್ತೆ. ಸೊ ಚೆಕ್ಸ್ ಎಲ್ಲ ಬಂದ್ಬಿಟ್ಟು ಇವಾಗ ಮೂವಿಂಗ್ ಕಲೆಕ್ಷನ್ನು, ಎಲ್ಲ ಕಾಂಟ್ರಾಸ್ಟ್ ಎಲ್ಲ ಚೆನ್ನಾಗಿದೆ ನೋಡಿ. Okay, nice. Blue with blue. Okay, navy ಬ್ಲೂನು ಇದೆ, ಚೆನ್ನಾಗಿದೆ. ಓಕೆ, ಟೋಟಲಿ ಇದ್ರೆ ಇವಾಗ ಅವೈಲೇಬಲ್ ಕಲರ್ಸ್ ಬಂದ್ಬಿಟ್ಟು ಒಂದು 8-9 ಕಲರ್ಸ್ ಇದೆ ಆಲ್ಮೋಸ್ಟ್.
ಹೌದು,
ಓಕೆ, ತೆಗ್ಬಿಡಿ. ಓಕೆ, ಸೂಪರ್. ಇದು ಚೆಕ್ಸ್ ಪ್ಯಾಟರ್ನ್ ವಿತ್ ಬುಟ್ಟ ಅಲ್ಲ?
ಇದು
ಹಾಂ ಹಾಂ
ಕಾಲಿನ ಚೆಕ್ಸ್ ಪ್ಯಾಟರ್ನು, ಬುಟ್ಟ ಸೀರೆ, pure Mysore silk.
ಹ್ಞೂ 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 okay
60 gram, 80 gram, 100, 120 ಗ್ರಾಮ್ವರೆಗೂ ನಾವು ಮಾಡಿಸ್ತೀವಿ.
ಓಕೆ ಹ್ಞೂ
ಈ ಸೀರೆ ಕಾಲಿನ ಚೆಕ್ಸ್ ಬುಟ್ಟ, ಇದು ಪಲ್ಲು, ಮ್ಯಾಂಗೋ ಪಲ್ಲು.
ಹ್ಞೂ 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 ಓಕೆ, ಕಲರ್ಸ್ ಇದೆಯಾ ಸರ್ ಚೆಕ್ಸ್ ಪ್ಯಾಟರ್ನ್?
ಕಲರ್ಸ್ ತೋರಿಸ್ತೀವಿ ನೋಡಿ.
ಹಾಂ,
ಇದು ಬೆಂಟೆಕ್ಸ್ ಬಾರ್ಡ್ರು.
ವಿತ್ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುತ್ತಿದ್ದು. ಇದು ನಿಮಗೆ ಈ ಥರ ಗಟ್ಟಿ ಬಾರ್ಡರ್ ಬಂದಿದೆ.
ಇದು ಬೆಂಟೆಕ್ಸು.
ಓಕೆ. ಚೆಕ್ಸ್ ಪ್ಯಾಟ್ರನ್, ಸ್ಮಾಲ್ ಚೆಕ್ಸ್ ಪ್ಯಾಟರ್ನ್ ಇರುತ್ತೆ ಇದು.
ಇದು ಈ ಥರ ಬಾರ್ಡ್ರು,
ವಾವ್. ಇದು ಕಲರ್ ಕಾನ್ಸೆಪ್ಟ್ ಚೆನ್ನಾಗಿದೆ ನೋಡಿ. ಪಿಂಕಿಶ್ ರೆಡ್ ವಿತ್ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಸ್ಯಾರಿ ಎಲ್ಲ ಚೆನ್ನಾಗಿದೆ.
Grey colour.
Blue with pink ಅಲ್ಲ, ನೈಸ್.
ಹೌದು.
ಬಾರ್ಡರ್ ಡಿಸೈನ್ ಕೂಡ ಚೆನ್ನಾಗಿದೆ. ನೈಸ್. ಬುಟ್ಟ ಕಾನ್ಸೆಪ್ಟು, ಚೆಕ್ಸ್ ವಿತ್ ಬುಟ್ಟ ಕಾನ್ಸೆಪ್ಟ್ ಬಂದಿರುತ್ತೆ ಇದೆಲ್ಲ. ಗಟ್ಟಿ ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇರುತ್ತೆ. Okay okay. Pista green with maroon pink combination. ಇದು ದೊಡ್ಡ ದೊಡ್ಡ ಚೆಕ್ಸ್ ಬಂದಿದೆ ಸರ್, ಇದು ದೊಡ್ಡ ಚೆಕ್ಸ್ ಪ್ಯಾಟರ್ನ್.
ಹಾಂ, ದೊಡ್ಡ ಚೆಕ್ಸ್, 2 ಇಂಚ್ ಚೆಕ್ಸ್.
ಹ್ಞೂ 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 ಚೆನ್ನಾಗಿದೆ ಈ ಸ್ಯಾರಿ ಕೂಡ. ಸೊ ಅದರೆಲ್ಲ ಕಲರ್ಸ್ ಅವೈಲೇಬಲ್ ಇರುತ್ತೆ. ಈಗ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋದಲ್ಲಿ ಕವರ್ ಮಾಡಿರ್ತೀವಿ. ಓಕೆ, ಸರಿ sir.
Pure crepe Mysuru silk 80 gram ಬಟ್ಟೆ.
ಹ್ಞೂ ಹ್ಞೂ
ಇದರಲ್ಲಿ ನಾವು 15 ಕಲರ್ ಮಾಡಿಸ್ತೀವಿ.
ಹ್ಞೂ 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 ಎಷ್ಟು 80 ಗ್ರಾಮ್ ಬರುತ್ತೆ ಸರ್ ಇದು?
80 ಗ್ರಾಮ್ ಇದು.
Okay, nice. Okay,
ಇದರಲ್ಲಿ ಕಲರ್ಸ್ಗಳು 15 ಕಲರ್ ಮಾಡಿಸ್ತೀವಿ.
ನೋಡಿ ತಿಕ್ಕಿದೆ ಸ್ಯಾರಿ ನಿಮಗೆ 80 ಗ್ರಾಮ್ ಆದ್ರೂ ಎಷ್ಟು ತಿಕ್ಕಿದೆ ಸ್ಯಾರಿ, ಕ್ವಾಲಿಟಿ ಚೆನ್ನಾಗಿದೆ.
ಇವಾಗ ಇಷ್ಟಿದೆ. ಹಾಂ,
ಓಕೆ, ಇದ್ರೂ ಕೂಡ MRP ಮೇಲೆ ನಮಗೆ ಡಿಸ್ಕೌಂಟ್ ಹೋಗಿ 8,000 ಇಂದ 10,000, ಸಾರಿ 4,500 ಇಂದ 10,000 ಸಿಗ್ತದೆ.
30% discount.
ಹಾಂ, ಓಕೆ, ನೈಸ್. ಓಕೆ,
ಪಲ್ಲು ಎಲ್ಲ ಈ ಥರ ಬರುತ್ತೆ.
ಓಕೆ, ಅದು red with green colour combination ಅಲ್ಲಿ. ಸೊ ಇದೆಲ್ಲ ನಮಗೆ ಬಾರ್ಡರ್ಸ್ ಕಲರ್ ಚೇಂಜ್ ಆಗುತ್ತೆ. ಎವ್ರಿ ಬಾರ್ಡರ್ಸ್ ಅಲ್ಲೂ ಕಲರ್ಸ್ ಇರುತ್ತೆ ಅಲ್ವಾ ಸರ್?
ಹ್ಞೂ, ಎಲ್ಲ ಬಾರ್ಡ್ರಲ್ಲಿ 15 15 ಕಲರ್ ಇದೆ. ಯೂಟ್ಯೂಬ್ಲಿ ಎಂಥದ್ದು ಅಂತ ಸ್ವಲ್ಪ ಸ್ವಲ್ಪ ತೋರಿಸ್ತಾರೆ.
ಎಲ್ಲದರಲ್ಲೂ ಸಿಂಗಲ್ ಕಲರ್ಸ್ ತೋರಿಸಿದೆ ನೋಡಿ. Navy blue with pink combination super ಆಗಿ ಕಾಣಿಸ್ತಾ ಇದೆ. ಒಂದು 80 ಗ್ರಾಮ್ ಫ್ಯಾಬ್ರಿಕ್ ಕೂಡ ನಿಮಗೆ ತಿಕ್ಕಿದೆ. ನಾನು ಇಲ್ಲೇ ನೋಡ್ತಿದ್ದೀನಿ, ನನಗೆ ಅದು ತಿಕ್ಕಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಶೈನಿಂಗ್ ಕೂಡ ಇದೆ ಫ್ಯಾಬ್ರಿಕ್. ವಿತ್ ಡಿಸ್ಕೌಂಟ್ ಪ್ರೈಸಲ್ಲಿ, ವಿತ್ ಅಫೋರ್ಡಬಲ್ ಪ್ರೈಸಲ್ಲೇ ಇರುತ್ತೆ. ಓಕೆ ಸರ್.
ಎಲ್ಲದಕ್ಕೂ ಪ್ರೈಸ್ ಟ್ಯಾಗ್ ಇರುತ್ತೆ.
ಹ್ಞೂ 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 ಸರಿ ಸರ್.
30% discount.
ಓಕೆ, ಇದು ಸೊ ಬೇಸಿಕ್ ಗ್ರಾಮ್ ಅಲ್ಲ, 60 ಗ್ರಾಮ್ ಕಲೆಕ್ಷನ್ಸು.
ಹಾಂ, 60 ಗ್ರಾಮ್.
ಇದು ಕೂಡ ಅಷ್ಟೇ ಚೆನ್ನಾಗಿದೆ ನಿಮಗೆ. ಸೂಪರ್.
60 ಗ್ರಾಮ್ ಇದು ಪ್ಲೈನು.
ಹಾಂ ಹಾಂ, 60 ಗ್ರಾಮಲ್ಲಿ ಬರುತ್ತೆ.
ಹಾಂ,
ಹ್ಞೂ ವಾವ್, ಇದು ಕೂಡ ಅಷ್ಟೇ ಸ್ಯಾರಿ ತುಂಬ ಚೆನ್ನಾಗಿದೆ.
ಇದು 4,500, 4,500 ರೂಪಾಯಿ.
ಓಕೆ. ಹ್ಞೂ ಹ್ಞೂ 4,500. ಓಕೆ, ಕಲರ್ಸ್ ಇದೆಯಾ?
ಕಲರ್ಸ್ ಇದೆ ಮೇಡಮ್, ನೋಡಿ ಇಲ್ಲೆಲ್ಲ ಕಲರ್ಸ್ ಇದೆ. ಇದೆಲ್ಲ ತೆಗೀರಿಲ್ಲ.
Only 4500 range starting budget ಇದು.
Only 4500. Quality fine quality.
ಎಲ್ಲ ಕಾಂಟ್ರಾಸ್ಟ್ ಎಲ್ಲ ಇರುತ್ತೆ ಆಲ್ಮೋಸ್ಟ್ ಅಲ್ವಾ?
ಹೌದು ಮೇಡಮ್, ಎಲ್ಲ ಕಾಂಟ್ರಾಸ್ಟೇ ನಾವು ಮಾಡಿಸೋದು, ಸೆಲ್ಫ್ ಮಾಡಿಸಲ್ಲ.
ಹ್ಞೂ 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 ಅದೊಂದು ಸೆಲ್ಫ್ ಇದು ಅಲ್ಲ, ಹಾಫ್ ಆ್ಯಂಡ್ ಹಾಫಲ್ಲಿ ಬರುತ್ತೆ ನಾವು. ಓಕೆ. Green with green, pista green with green. Okay.
ಹ್ಞೂ.
Colours ಮತ್ತು ಡಿಸೈನ್ಸು ಪ್ರತಿಯೊಂದು ನಿಮಗೆ ಚೇಂಜ್ ಆಗುತ್ತೆ. ಜಸ್ಟ್ ಇಲ್ಲೆಲ್ಲ ಒಂದೊಂದು ಸ್ಯಾರಿ ಒಂದೊಂದು ಡಿಸೈನಲ್ಲಿ ಒಂದೊಂದು ಸ್ಯಾರಿ ಹಾಕಿರ್ತಾರೆ. ಸೊ ಎವ್ರಿ ಡಿಸೈನ್ಸಲ್ಲಿ ನಿಮಗೆ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಇದೆಲ್ಲ ಇವ್ರದ್ದೇ ಆದ ಓನ್ ಮ್ಯಾನುಫ್ಯಾಕ್ಚರಿಂಗ್ ವಿವಿಂಗ್ ಆಗಿರುತ್ತೆ ಅಲ್ವಾ? ನಿಮ್ಮದೇ ಆದ ಓನ್.
ತಯಾರಕರು, ಹೋಲ್ಸೇಲ್ ಮಾರಾಟಗಾರರು.
ಓಕೆ, ಕಲರ್ ಕಾಂಬಿನೇಷನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. Green with wine colour, ಗ್ರೀನಲ್ಲಿ two shades ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಒಂದ್ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ, ನಿಮಗೆ ಕ್ಲಿಯರಾಗಿ ಐಡಿಯಾ ಬರುತ್ತೆ. ಫ್ಯಾಬ್ರಿಕ್ನ ಟಚ್ ಆ್ಯಂಡ್ ಫೀಲ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಬೋದು. ಓಕೆ, ಬ್ಲೂ ಶೇಡಲ್ಲಿ ಇದು ದೊಡ್ಡ ಬಾರ್ಡ್ರಲ್ಲಿ. ಓಕೆ, ಇದೆಲ್ಲ ಓನ್ಲಿ 4500 ಸ್ಯಾರಿ ಬಜೆಟ್ ಅಲ್ವಾ ಸರ್?
ಹೌದು.
ಓಕೆ ಸರಿ.